ಏಯ್ ಮುಕ್ಕಳಿ ಮುಚ್ಕೊಂಡಿರ್ಬೇಕು.
ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು,
ಏ, ಇದೇನೆ ಇದೇ ನಮ್ ಬಸ್ ಏನ? ಇದ್ದಕ್ಕಿದ್ದಂಗ ಇದೇನ್ ಚೇಂಜ್ ಆಗ್ಯದಲ್ಲ?
ಬಸ್ನ್ಯಾಗ ಯಾರ್ ಹತ್ತಾರ ನೋಡು, ಅವನ ಹೆಸರು ರಾಜ ಅಂತ. ಇಲ್ಲೇ ಬಾಜೂರ್ ಬಾಗೇವಾಡಿ ಅವನು. ಊರಾಗೆಲ್ಲ ಅವನ ರಾಜಸಿಂಹ ಅಂತ ಕರೀತಾರ. ಅವ ಓದ್ತಿರ್ಬೇಕಂದ್ರ ಈ ಕಡೆ ಓಡಾಡು ಬಸ್ ಎಲ್ಲ ಅವ್ನ್ ಕಂಟ್ರೋಲ್ನ್ಯಾಗ ಇದ್ದು. ಅವನು ಸಾಹಸ ಸಿಂಹ ಡಾಕ್ಟರ್ ವಿಷ್ಣು ಸರ್ ಅವರ ದೊಡ್ಡ ಅಭಿಮಾನಿ. ಅವ ಈ ಬಸ್ನಾಗ ಇರೋ ತನಕ ಅವ್ರ ಸಂಗ ಬರ್ತಿರ್ತಾವ, ಅದ ಅವನ್ ಕದರ್.
ಯಾರ ದೋಸ್ತ ಹುಡುಗಿ?
ಸಾವಕಾಶ ಕೇಳು, ತೋರಿಸ್ತೀನಿ ತಡಿ.
ಇನ್ನ ಎಷ್ಟೊತ್ತಲ್ಲ ತೋರ್ಸು.
ಇಲ್ಲಿ ಸುತ್ತಮುತ್ತ ಇರೋ ಹುಡುಗರಿಗೆಲ್ಲ ಅವ್ನ್ ಕಂಡ್ರ ಒಂಥರ ಅಂಜಿಕಿ. ಯಾರಾರ ಏನಾರ ತಪ್ಪ ಮಾಡಿದ್ರ ಹಿಂದು ಮುಂದು ನೋಲಾರ ಹೊಡಿತಾನ. ಕೇಳ್ತಾನ, ಯಾರ ಏನ್ ತಪ್ಪ ಮಾಡಿರ್ತಾರ ಅದಕ್ಕ ಬಿದ್ದಿರ್ತಾವ. ನೀನ ನೋಡ್ತೀರ ಅವ ಇಳಿದ್ ಹೋಗೋ ತನಕ ನಮ್ ಬಸ್ ಎಷ್ಟ್ ಸೈಲೆಂಟ್ ಆಗಿರ್ತೈತಂತ.
ಮರ್ಯಾದೆ ನಿಂತ್ಕೋಬೇಕು, ಗಂಡು ಮಕ್ಳಿಗೆ ಬಿಡಲಾಗಿರೋದಲ್ಲೇ ಮಂಗೆ ಅಡಿಸಿ ಮಕ್ಕಳು. ಇದು ತೋರಿಸ್ಲಿ ಯಾರಂತ?
ಅಲ್ಲಿ ಬಿಳಿ ಕಲರ್ ಲಂಗದವನ್ ಹಾಕೊಂಡ್ ಕೂತಾಳಲ್ಲ ಆಕಿನೇ.
ನಾಲ್ಕು ಮಂದಿ ಲಂಗ ದೋಣಿ ಹಾಕೊಂಡ್ ಯಾರದ್ ಕರೆಕ್ಟಾಗಿ ಹೇಳವಲೆ?
ಅಲ್ಲಿ ಎರಡನೇ ಶೀಟ್ದಾಗ ಕಿಟಕಿ ಬಾಜು ಕೂತಾಳಲ್ಲ ಆಕಿನೇ.
ಯಾರ ಆಕಿನೇನ?
ಕೈ ತೋರಿಸ್ಬೇಡು.
ಕಿವ್ಯಾಗ ಗುಡಿಯನ್ ಗಂಟೆ ಹಾಕಿ ಹೇಳಲ್ಲ ಆಕೇನ?
ಹಂಡ್ರೆಡ್ ಪರ್ಸೆಂಟ್ ಆಕಿನೇ.
ಹ್ಮ್ ನಾಚ್ಕೊಳ್ಳೋದು ನೋಡು ಹುಡುಗಿಯರ್ಗತೆ. ಮುಖ ಆಯ್ತು ಅಡಿಸಿ ಮಗನೇ, ಮುಖ ಆಯ್ತು.
ನಾ ಟೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಇದಾಗಿಲ್ಲ ನಮ್ಮನ್ ಬಿಟ್ಬಿಡು.
ದೋಸ್ತ ಯಾಕೆ ಹಂಗಂತೀಯ?
ಆಕಿನ ಕರೆಕ್ಟಾಗಿ ನೋಡಲೆ, ಆಕಿ ನೋಡು ನೋಡಿದಾಗ ಎರಡೂವರೆ ಕ್ವಿಂಟಲ್ ದಿಮಾಗ್ ತುಂಬ್ಯದ ನೋಡ್ದ. ನಾ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇರ್ತದ, ಬ್ಯಾಡ ಬಿಟ್ಬಿಡು.
ಏನ್ ದೋಸ್ತ ಹಿಂಗ ಅಂದ್ಬಿಟ್ಟಿ?
ನೋಡ್ ದೋಸ್ತ, ನಿನ್ನೆ ಹುಡುಗಿ ಹಾಕಿಸ್ಕೊಡ್ತೀವಿ ಅಂತ ಹೇಳಿದೆ, ಈಗ ಈ ಥರ ಹೇಳಿದ್ರೆ ತಪ್ಪಾತದ.
ಅಲ್ಲಲ್ಲೇ ಆಕಿ ನೋಡು,
ನೋಡಿದ ಒಂದ್ಸಲ ಡೀಲ್ ಕುಂದಿರ್ಸ್ಕೊಟ್ಬಿಡು ನೋಡಿ.
ಬ್ಯಾಡ ರಾತ್ರಿ ಬ್ಯಾಡ, ಅಳಿಸಿದನ್ನ ತಿನ್ನೋದಕ್ಕ ಹೇಳತ್ತೀನಿ. ಇಲ್ಲಿ ಬಡಿದ್ರೆ ಅಳ್ಸಾಕದನ ಆದಂಗ ಅಲ್ಲಿ ಬೀರಲಿಂಗೇಶ್ವರ ಜಾತ್ರೆ.
ಹ್ಞೂ ಹ್ಞೂ
ನಾಲ್ಕು ತಿಂಗಳ ಹಿಂಗ ದೋಸ್ತ, ನಾನು ಮುಟ್ಕೋಷ್ಟಲ್ಲಿ ಮಿಸ್ ಆಗ್ಬಿಡ್ತಾವ.
ಈಗಿನ ಕಾಲದಲ್ಲಿ ಕಣ್ಣು ಇಪ್ಪತ್ನಾಲ್ಕು ತಾಸು ಸೈಕಿನ ಮೇಲೆ ಇಟ್ರು ಬಿಡೋದು ಹೋಗ್ತಾರೆ. ಇಂಥದ್ರೊಳಗೆ ಕಣ್ಣು ಮುಂದೆ ಸಿಗ್ತಾಳೆ.
ಮಗ ಸಿಗ್ತಾಳೆ, ಸಿಕ್ಕೇ ಸಿಗ್ತಾಳೆ.